ಇಳುವಕಲ್ಲ ಒಂದು ಎರಡು ಗೊನೆ ಬಂದದ್ದು ಇಳುವಕ್ಕಾಗಲಿಲ್ಲ ನನ್ನ ಕೈಯಿಂದ.
ಹ್ಞೂ ಹ್ಞೂ ಇಲ್ಲ, ಒಳ್ಳೆಯ ಕಾಯಿ ಕಟ್ಟೈತ್ರಿ ಈ ಸರಿ, ಚೆನ್ನಾಗಿದೆ.
ಇಲ್ಲೊಂದು ಗಿಡ ತೋರಿಸ್ತಾನೆ ಬರ್ರಿ.
ಆಮೇಲೆ ಗಿಡ ನೋಡಿರಿ, ಒಂದು ಗಿಡನೂ ಸಹಿತ ಕೆಂಪಾಗಿಲ್ಲ. ಎಷ್ಟು ಬಿಸಿಲು, ಆಮೇಲೆ ಇಷ್ಟು ನೀರಿನ ತೊಂದರೆಗಳು ಈ ವರ್ಷ.
ಕೆಂಪು
ಇಂಥ ಸಂದರ್ಭದಲ್ಲೂ ಸಹಿತ ಡ್ರಾಪಿಂಗ್ ಐತ್ರ?
ಹಿಂಗೆ ನಿಮ್ಗೆ
ಡ್ರಾಪಿಂಗ್ ಇಲ್ಲಲ್ಲ? ಹಳ್ಳು ಉದ್ರೋದು ಇಲ್ಲಲ್ಲ?
ಅಷ್ಟಿಲ್ಲ ರೀ, ಹಳ್ಳೋದ್ರ ಅಷ್ಟಿಲ್ಲ,
ಹಾಂ ಹಾಂ ಹಾಂ
ಕಡಿಮೆ ಐತೆ, ಐತಿ ಉದುರೈತೆ ಅಲ್ಲೆಲ್ಲೇ ಅಲ್ಲಲ್ಲೇ.
ಹಾಂ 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 ಹಾಂ.
ಆದರೆ ಈ ಹಳೆ ತೋಟದಾಗ ಭಾಳ ಕಡಿಮೆ.
ಈಗ ಪೂರ್ಣ ಪ್ರಮಾಣದಾಗ ನಾವು ಏನು ಡೋಸ್ ಕೊಟ್ಟಿದ್ದೇವೆ ಅದೇ ಪ್ರಕಾರ ಕೆಮಿಕಲ್ ಫ್ರೀಯಾಗಿ ಮಾಡಿದ್ರಲ್ಲ ಆರ್ಗ್ಯಾನಿಕ್.
ಹಾಂ ಹೌದು, ಅದೇ ಥರನೇ ಮಾಡೇನಿ.
ಮತ್ತು ಯಾವ್ದಾರು ಗೊಬ್ಬರ ಗಿಬ್ಬರ ಕೊಟ್ರನ?
ಇಲ್ಲ ಇಲ್ಲ ರೀ, ನಾವು ಯಾವುದೋ ಸರ್ಕಾರಿ ಗೊಬ್ಬರ ಯೂಸ ಮಾಡಲ್ಲಲ್ಲ.
ಇಲ್ಲ ಅಲ್ಲ? ಹಾಂ ಹಾಂ ಹಾಂ
ಐತಿ ಬೇಕಾದ್ರೆ ತೋರಿಸ್ತಾನೆ.
ಹಾಂ
ಶುಂಠಿಗೆ ತಗೊಂಬಂದದ್ದು ಹಾಕಿದ್ದು ಹಂಗೈತಿ, ಇವತ್ತಿನವರೆಗೆ ಯೂಸ ಮಾಡೋಕ್ಕಾಗಿಲ್ಲ.
ಹಾಂ ಹಾಂ ಊಟ ಇಲ್ಲ. ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಅದೇ ಹೇಳಿದ್ನಲ್ಲ ಹಿಂದೆ ನಾನು ವಿಡಿಯೋಗಳು ಸಾಕಷ್ಟು ಮಾಡಿದ್ದೀನಿ.
ಬೇರೆ
ಸೊರಬ ತಾಲೂಕು ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಅಗಸ್ನಹಳ್ಳಿ ಅಂತೇಳಿ ಆಲ್ರೆಡಿ ಹೋಬಳಿ ಹಾನವಟ್ಟಿ ಹತ್ತಿರದಲ್ಲಿ ಬರುತ್ತೆ. ಇಲ್ಲಿ ನಮ್ಮ ಸ್ವಾಮಿಗಳದ್ದು ತೋಟ ನಾನು ಹಿಂದೆ ಎಲ್ಲ ಸಾಕಷ್ಟು ವಿಡಿಯೋಗಳು ಮಾಡಿದೆ ಇವ್ರದ್ದು. ಅವ್ರ ತೋಟದಲ್ಲಿದ್ದಾನೆ. ಅಡಿಕೆ ತೋಟ ಈಗ ಆಲ್ರೆಡಿ ಭಾಳ ಜನರಿಗೆ ಏನಂದರೆ ಆಯಾ ಸಂದರ್ಭಕ್ಕೆ ತಕ್ಕಂಥ ವಿಡಿಯೋಗಳು ಬೇಕು ಅನ್ನೋಂಥದ್ದು ಭಾಳ ಜನರ ಬೇಡಿಕೆ ಆಗಿರುತ್ತೆ. ಯಾಕಂದ್ರೆ ನಾವು ಯಾವಾಗ ಒಂದು ಸರಿ ಮಾಡಿ ಕೈ ಬಿಡೋದಕ್ಕಿಂತನೂ ಈ ವರ್ಷ ಹೇಗಿದೆ, ಮುಂದಿನ ವರ್ಷ ಹೇಗಿದೆ, ಪ್ರತಿಯೊಂದೂ ರಿಪೋರ್ಟನ್ನು ಒದಗಿಸ್ಬೇಕನ್ನೋಂಥ ಉದ್ದೇಶಕ್ಕೆ ಇದೊಂದು ವಿಡಿಯೋಗಳು ಮಾಡ್ತಾ ಇದ್ದಾನೆ. ಇವ್ರದ್ದು ಮೂರು ಥರದಲ್ಲಿ ಹತ್ತ ಬೆಳೆ ಮೂರು ಸ್ಟೆಪ್ಪಲ್ಲಿದೆ. ಅಂದರೆ ಇದು ಓಲ್ಡು, ಅದ್ರ ಪಕ್ಕದಲ್ಲಿ ಒಂದು ತೋಟ ಇದೆ ಈಗ ಇದ್ರ ಪಕ್ಕದ್ದು, ಅದು ಸಹಿತ ಅದು ಎಷ್ಟು ವರ್ಷದ ರೀ ಸುಮಾರು?
ಹೊಸದು. ಅದು 6ನೇ ವರ್ಷ ಮುಗಿದು 7ನೇ ವರ್ಷ ಈಗ.
7ನೇ ವರ್ಷ. ಆ ಕಡೆದೊಂದು ಸಣ್ಣದಿದೆ, ಅದೆಷ್ಟು ವರ್ಷ ರೀ?
ಅದು 4 ವರ್ಷದ್ದು.
4 ವರ್ಷದಿದೆ.
ಈಗ 4 ವರ್ಷ ಆಯ್ತು.
ಹಾಂ ಹಾಂ. ಟೋಟಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಸ್ವಾಮಿಗಳ ಕಡೆಯಿಂದ ಟೋಟಲ್ ಎಲ್ಲ ಕಡೆಯಿಂದ ತೊಗೊತೀನಿ. ಈ ವಿಡಿಯೋದಲ್ಲೇ ನೋಡ್ತಾ ನೋಡ್ತಾ ನೀವೆಲ್ಲ ವಿಷಯಗಳನ್ನ ತಿಳ್ಕೊಳ್ರಿ ಅಂತ ಹೇಳ್ತಾ, ಸ್ವಾಮಿಗಳೇ ನಮಸ್ಕಾರ ರೀ.
ಹ್ಞೂ ರೀ. ಹ್ಞೂ ನಮಸ್ಕಾರ ರೀ ಸರ್.
ತಮ್ಮದು ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಸಾಕಷ್ಟು ಜನ ರೈತರು ನಿಮಗೆ ಕಾಲು ಮಾಡಿದ್ದಾರೆ.
ಹೌದು ರೀ, ಮಾಡಿದಾರೆ.
ಈಗ ನೀವು ಆಲ್ರೆಡಿ ಗ್ರೀನ್ ಪ್ಲಾಂಟ್ ಬಳಕೆ ಮಾಡೋಕತ್ತೆ ಹೆಚ್ಚು ಕಮ್ಮಿ 13-14 ವರ್ಷ ಆಯಿತು.
ಹ್ಞೂ ರೀ,
ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರಾಸಾಯನಿಕ ಬಳಸಿಲ್ಲ ಏನಿಲ್ಲ ಅಂತ ಈ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಹೇಳಿದರೆ ನಿಮ್ಮ ನಂಬರು ಆಲ್ರೆಡಿ ನಾನು ಕೊಟ್ಟಿದ್ದೇನೆ.
ಹೌದು ಕೊಟ್ಟಿದ್ರಿ.
ಮತ್ತು ಈ ವಿಡಿಯೋದಲ್ಲೂ ರೈತರ ನಂಬರ್ ಕೊಡ್ತಾನೆ, ನಿಮ್ಮದೇ ನಂಬರ್ ಕೊಡ್ತಾನೆ.
ಹೌದು ಹೌದು.
ಸುಮಾರು ಇದು ಎಷ್ಟು ಗಿಡ ಬರ್ತೈತಿ ಇದು ಓಲ್ಡು?
ಇದು 250 ಗುಣಿ ಆಗತ್ತೆ ಅದು.
ಹಾಂ, 250 ಗಿಡದಾಗ ಕಾಯಿ ಎಷ್ಟು ಬಿಡ್ತೈತೆ ರೀ ಈಗ?
ಅದೇ 250 ಗಿಡದಾಗ 220 ಗಿಡ ಆಗ್ಬೋದು ರೀ.
ಹಾಂ
ಭಾಳ ಅಂದ್ರೆ ಅಲ್ಲೆಲ್ಲೆಲ್ಲೆಲ್ಲೇ ಒಂಚೂರು ಭಾಳ ರೋಗ ಬಂದು ಹೋಗೈತಿ, ಸಿಡ್ಲು ಹೊಡೆದು ಹೋಗೈತಿ, ಆಚೆ ಕಡೆಗೆ ಚಾಟ್ನ್ಯಾಗ ಹೋಗೈತಿ.
ಹಾಂ, ಸಣ್ಣ ಹೋದವ. ಆಮೇಲೆ ಈ ಸಿಡ್ಲು ಹೊಡೆದು. ಹಾಂ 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 ಹಾಂ. ಒಟ್ಟು ಈಗ ಅಲ್ಲ, ಈ ಕಾಯಿ ಬಿಡಕತ್ತೆ ಎಷ್ಟು ವರ್ಷ, ಎಷ್ಟು ಗಿಡ?
ಅವನ್ನೆಲ್ಲ ಗಿಡ ಕಾಯಿ ಬಿಡಕತ್ತಿದ್ದು ಈಗ 230 ಗಿಡ ಹಿಡೀರಿ ನೋಡಿ.
230 ಗಿಡ ಕಾಯಿ ಬಿಡ್ತೈತಿ ಅಂದಾಜು.
ಹಾಂ
ಇದ್ರಾಗ ಇಳುವರಿ ನಿಮಗೆ ಇದೊಂದು ತೋಟದ ಹೇಳ್ರಿ ನಮಗೆ, ಅಲ್ಲಿದ್ದು ಬೇಡ.
ಹಾಂ.
ಈ ತೋಟದ ಒಂದೇ ಸೇರ್ಕೊಂಡ್ರೆ ನೀವು ಹೈಯೆಸ್ಟ್ ಅಂದ್ರೆ ಇಳುವರಿ ಒಣ ಅಡಿಕೆ ಎಷ್ಟು ಬಂದಿತ್ತು?
ಒಣ ಅಡಿಕೆ 5 ಕ್ವಿಂಟಲ್ ಬಂದೈತಿ.
5 ಕ್ವಿಂಟಲ್.
ಹ್ಞೂ.
ಹಾಗಾದ್ರೆ 7 ಕ್ವಿಂಟಲ್ ಅಂದ್ರೆ ನೀವು
ಅಂದರೆ ಚಾಲಿ ಉಳ್ಕ.
ಇಲ್ಲ, ಅದನ್ನೇನು ಹೇಳಂಗಿಲ್ಲ ನೀವು.
ಹೌದ್ರಾ?
ಟೋಟಲ್ ತೊಗೋಬೇಕು ನಾವು. ಚಾಲಿ ಅದು ಗೋಟು ಇದು ನೀವು ಮಾರ್ಕೆಟಿಗೆ ಕೊಡೋದು ಅದು ಬೇರೆ.
ಟೋಟಲ್ 2 ಕ್ವಿಂಟಲ್. ಹಾಂ, 7 ಕ್ವಿಂಟಲ್. ಹಾಂ ಹಾಂ.
ಟೋಟಲಿ ಒಣ ಅಡಿಕೆ ಅಂತ ಬಂದಾಗ ನೀವು ಎಲ್ಲದೂ ಸೇರಿಕೊಂಡು 7 ಕ್ವಿಂಟಲ್ವರೆಗೂ ನಿಮ್ಮ ಅಡಿಕೆ ಸಿಕ್ಕಿದೆ ಅಂದರೆ ಒಣ ಅಡಿಕೆ ರೆಡಿ ಇರೋದು 7 ಅಡಿಕೆ 7 ಕ್ವಿಂಟಲ್ ತನಕ ಬಂದಿದೆ.
ಇಲ್ಲ ಇಲ್ಲ, 7 ಕ್ವಿಂಟಲ್, 7 ಕ್ವಿಂಟಲ್. ಹೌದು ಹೌದು, ಒಣ ಅಡಿಕೆ ರೆಡಿ 7 ಕ್ವಿಂಟಲ್ ಸಿಕ್ಕತ್ತೆ. ಹಾಂ ರೀ.
ಅಂದರೆ ಈಗ ನಿಮ್ಮ ಇದರಲ್ಲೇ ಅಂದರೆ ನಿಮ್ಮ ಸುತ್ತಮುತ್ತ ಇರೋದಾಗಲಿ ಅಥವಾ ನಿಮ್ಮ ಏರಿಯಾದಲ್ಲಿ ಬೆಳೀತಕ್ಕಂಥ ವಿಚಾರಕ್ಕೆ ಬಂದರೆ ಇಷ್ಟು ಗಿಡಕ್ಕೆ ಈ ಅಡಿಕೆ ಬರ್ತೈತಲ್ಲ, ನಿಮ್ದು ಸರಿ ಇತ್ತೋ ಅಥವಾ ಕಡಿಮೆ ಅನಿಸುತ್ತಾ, ಹೆಂಗಿದೆ?
ಹಾಂ ಹಾಂ ನನ್ನ ಲೆಕ್ಕದಾಗ ಸರಿ ಐತ್ರಿ.
ಹಾಂ
ನಮ್ಮ ಲೆಕ್ಕದಾಗ ಅವರಿಗೆ ಏನು 150 ಕ್ವಿಂಟಲ್ ಬರ್ತೈತಿ ಅಂದ್ರಲ್ಲ ಎಕರೆಗೆ, ಅದ್ರ ಪ್ರಕಾರ ನಮ್ಮದು ಕರೆಕ್ಟ್ ಐತಿ.
ಹಾಂ, 150 ಕ್ವಿಂಟಲ್ ಎಕರೆಗೆ ಹಸಿ ಅಡಿಕೆ, 150 ಕ್ವಿಂಟಲ್ ನಿಮ್ದು ಬಂದಂಗೆ ಆಯಿತು.
ಹಸಿ ಅಡಿಕೆ ಬರ್ತೈತಿ. ಹಾಂ, ಬೇರೆಯವ್ರು ಬರ್ತೈತಿ ರೀ.
ಬೇರೆ ಯಾರು ಎಷ್ಟು ಬರ್ತದವು?
ಅವರು 150 ಕ್ವಿಂಟಲ್ ಮೇಲೆ ಐತ್ರಿ. ಹಾಂ, ಹಸಿ ಅಡಿಕೆ ರೀ ನಾ ಹೇಳೋದು ಸರ್.
ಅಲ್ಲ, ಹಸಿ ಅಡಿಕೆನ ಒಣ ಅಡಿಕೆ ರೀ? ಹಾಂ,
ಹಸಿ ಅಡಿಕೆ 150 ಕ್ವಿಂಟಲ್ ಮೇಲದಿತ್ತು ಹೊರತು ಒಳಗೆ ಬರಲ್ಲ. ಅವರು ಹಂಗೆ ಬರ್ತಾಯಿದಾವೆ ಎಕರೆಗೆ.
ಎಕರೆಗೆ. ಹಾಂ ಹಾಂ
ನಮ್ದು ಎಕರೆ ಅಲ್ಲ, ಇದು ಅರ್ಧ ಎಕರೆನೂ, ಅರ್ಧ ಎಕರೆ ಜಾಗ ಐತಿ.
ಹಾಂ
ಅಡಿಕೆ ಗಿಡ ಸಿಡ್ಲು ಹೊಡೆದು ಅಲ್ಲಲ್ಲೇ ಭಾಳ ಹಾಳಾಗೈತೆ, ಮರ ಚಾಟ್ನೆ ಹೋಗೈತಿ, ಇಲ್ಲೊಂದಿಷ್ಟು ಹೋಗೈತಿ.
ಹಾಂ ಹಾಂ
ಒಟ್ಟು ಕಾಯಿ ಬಿಡೋವು ಏನದಾವಲ್ಲ ಒಂದು 230 ಗುಣಿ, ಭಾಳ ಅಂದ್ರೆ 230 ಗುಣಿ ಆಗ್ಬೋದು.
ಹಾಂ. ಈಗ ಅಲ್ಲ, ಅವರು ಸರ್ಕಾರಿ ಗೊಬ್ಬರ ಬಳಸ್ತಾರೆ, ನೀವು ರಾಸಾಯನಿಕ ಬಳಸಿಲ್ಲ, ನಿಮ್ಮದೆಲ್ಲ ಬರೀ ಆರ್ಗ್ಯಾನಿಕ್.
ನಾವು ಸರ್ಕಾರಿ ಗೊಬ್ಬರ ಬಳಸಿಲ್ಲ, ಸಗಣಿ ಗೊಬ್ಬರ ಹಾಕಿಲ್ಲ.
ಹಾಂ,
ಓನ್ಲಿ ನಮ್ದು ಗ್ರೀನ್ ಪ್ಲಾನೆಟ್ ಅಷ್ಟೇ ಇದ್ರೆ.
ಇದು ಒಂದೇ ಬಳಸ್ತಾ ಇರೋದು.
ಹೌದು.
ಈಗ ಆಲ್ರೆಡಿ 14-15 ವರ್ಷದಿಂದ ಪೂರ್ತಿ ಇದನ್ನ ಮಾಡ್ತಾಯಿದ್ದೀರಿ.
ಹಾಂ, ಅಂದರೆ 3 ವರ್ಷ 4 ವರ್ಷಕ್ಕೆ ಒಂದು ಸರಿ ಹಾಕ್ತಾವ ಅದನ್ನು.
ಹಾಂ,
ಈ ಗ್ರೀನ್ ಪ್ಲಾನೆಟ್ ಏನೈತಲ್ಲ, ಅಲ್ಲ ಸಗಣಿ ಗೊಬ್ಬರನ, ತಿಪ್ಪೆ ಗೊಬ್ಬರ 3 ವರ್ಷ 4 ವರ್ಷಕ್ಕೆ ಒಂದು ಸರಿ ಹಾಕಿರಿ.
ಹ್ಞೂ ರೀ. ಸಗಣಿ ಗೊಬ್ಬರ ನಾವು 3ರಿಂದ 4 ವರ್ಷಕ್ಕೊಮ್ಮೆ ಬಳಸ್ತೀರಿ, ಹಾಕ್ಕೊಟ್ಟಿರ್ತೀರಿ. ಉಳಿದ ಟೈಮ್ನಾಗ ಪ್ರತಿ ವರ್ಷಕ್ಕೆ ಏನೈತಿ ಇದು ಬಳಸ್ಕೊಂಡು ಹೋಗೋದು.
ಹಾಂ, ಉಳಿದ ಟೈಮ್ನಾಗ ಗ್ರೀನ್ ಪ್ಲಾನೆಟ್
ಹಾಂ, ಸ್ಪ್ರೇಕ್ಕಾಗಲಿ ನೆಲಕ್ಕಾಗಲಿ ಎಲ್ಲ ಪೂರ್ತಿ ಇದೆ.
ಎಲ್ಲ ಪೂರ್ತಿ ಇದೆ ರೀ.
ಹಾಂ ಹಾಂ ಹಾಂ. ಈಗ ಇಳುವರಿ ನಿಮಗೆ ಅವ್ರಿಗೂ ನಿಮಗೂ ಹೋಲಿಕೆ ಮಾಡ್ಕೊಂಡ್ರೆ ನಿಮ್ಮದು ಚೆನ್ನಾಗೈತೆ ಅನಿಸುತ್ತಾ?
ನೆಲಕ್ಕೆ ಚೆನ್ನಾಗೈತೆ ರೀ, ಚೆನ್ನಾಗೈತಿ.
ಚೆನ್ನಾಗೈತಿ. ಹಾಂ, ಈ ಲೆಕ್ಕದಲ್ಲಿ ಬಂದು ನಿಮ್ದು ಈಗ ಅರ್ಧ ಎಕರೆಗಂತೂ ಕಮ್ಮಿ ಜಮೀನು.
ಹಾಂ,
ಈಗ ಅರ್ಧ ಎಕರೆ ಜಮೀನು ಇದ್ರೂ ಸಹಿತ ಸುತ್ತ ಗಿಡಗಳು ಅದಾವೆ, ತೆಂಗಿನ ಗಿಡ ಅದಾವೆ, ಜೊತೆಗೆ ಹಾಳಾಗಿದ್ದಿದೆ, ಸಿಡ್ಲು ಹೊಡೆದು ಭಾಳ ಹೋಗಿದೆ.
ಸುತ್ತು ಗಿಡ ಹಾಳಾಗ್ಯಾವ. ಹೌದು ಹೌದು, 230 ಗಿಡ ಕಾಯಿ ಬಿಡುತ್ತೆ,
ಬರೀ 230 ಗಿಡ ಕಾಯಿ ಬಿಡ್ತಾ ಇರೋದು. ಈಗ 230 ಗಿಡದಲ್ಲಿ ನಿಮ್ದು 7 ಕ್ವಿಂಟಲ್ವರೆಗೂ ಒಣ ಅಡಿಕೆ ಬರ್ತೈತೆ ಈಗ.
ಒಣ ಅಡಿಕೆ ಬರ್ತೈತಿ.
ಓಕೆ. ಅಲ್ಲ, ಈಗ ನೀವು ಹೇಳ್ತಾ ಇದ್ರಲ್ಲ, ಇದ್ರ ಜೊತೆಗೆ ಬೇರೆ ಏನಾದ್ರು ರಾಸಾಯನಿಕ ಬಳಕೆ ಯಾಕಾರ ಮಾಡಿದ್ರಾ ಹೇಗೆ?
ಹ್ಞೂ, ಇಲ್ರಿ, ಯಾವಾಗೂ ಮಾಡ್ಯಲ್ಲ ನಾವು.
ಹಾಂ
ರಾಸಾಯನಿಕ ಗೊಬ್ಬರ ಅಂತಲೇ ಗೊತ್ತಿಲ್ಲ ನನಗೆ, ಒಟ್ಟಾಗ ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಒಟ್ಟು ಟೋಟಲಿ ಹಾಕಿಲ್ಲ. ಹ್ಞೂ ಹ್ಞೂ ಹ್ಞೂ.
ಯಾವುದು ರೈತ ಮಿತ್ರ ಅಂತಾರೆ, ಏನೇನೆಲ್ಲ ಹಾಕ್ಯಾರ, ನಾವೆಲ್ಲ ಅದು ಯಾವುದೂ ಇಲ್ಲ.
ಹಾಂ, ಯಾವುದೂ ಇಲ್ಲ.
ನಮ್ಮದು ಏನು ಆರ್ಗ್ಯಾನಿಕ್ ಐತಲ್ಲ, ಗ್ರೀನ್ ಪ್ಲಾನೆಟ್ನಾಗ ಏನೈತಿ, ಈಗ ಹೋದ ವರ್ಷ ಆಚೆ ವರ್ಷದಿಂದ ಬಂದಾವ, ಅವನು ಮಾತ್ರ ಹಾಕೇವಿ.
ಹಾಂ ಹಾಂ. ನಮ್ಮ ಗೊಬ್ಬರಗಳು ಲಿಕ್ವಿಡ್ ಏನದಾವ ಅವ್ನು ಬಳಸ್ಕೊಂಡು ಹೋಗೋದು. ಹಾಂ, ಹ್ಞೂ.
ಹಿಂದಾದ್ರೂ ಲಿಕ್ವಿಡ್ ಅಷ್ಟೇ ಹಾಕಿರೋದು ನಾವು.
ಲಿಕ್ವಿಡ್ಗಳು ಒಟ್ಟು ಟೋಟಲ್ ಗ್ರೀನ್ ಪ್ಲಾನೆಟ್. ಹ್ಞೂ ಹ್ಞೂ ಹ್ಞೂ.
ಹೌದು ಹೌದು, ಗ್ರೀನ್ ಪ್ಲಾನೆಟ್
ಸ್ವಾಮಿ, ಈಗ ತಾವು ಹೇಳಿದ್ರಲ್ಲ ವಿಷಯ, ಈಗ ನಿಮಗೆ ತೃಪ್ತಿ ಐತೆ ಇದರಿಂದ?
ತೃಪ್ತಿ ಐತ್ರಿ, ತೃಪ್ತಿ ಐತಿ.
ತೃಪ್ತಿ ಐತಾ? ಈಗ ಪ್ರತಿ ವರ್ಷಕ್ಕೆ 2 ಹಂತಲ್ಲಿ ನಾವೇನು ಹೇಳ್ತೀವಿ ಆ ಪ್ರಕಾರ ಮಾಡ್ಕೊಂಡಿರ್ತೀರಿ, ಸ್ಪ್ರೇಕು ಸಹಿತ.
ನಾವು ಖರ್ಚು ಮಾಡೋದು 50,000 ರೂಪಾಯಿ ಒಳಗಿಂದು, ಬಂದಿರತಕ್ಕಂಥ ಲಾಭ 3,30,000 ರೂಪಾಯಿ ಇದ್ರಾಗ, ಇದ್ರ ಬಂದಿರತಕ್ಕಂಥ ಲಾಭ.
ಹ್ಞೂ ಹ್ಞೂ ರೀ. ಹಾಂ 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 ಹಾಂ. ಭೂಮಿ ಇನ್ನೂ ಚೆನ್ನಾಗಾಯಿತು, ಜೊತೆಗೆ ಇಳುವರಿ ವರ್ಷಕ್ಕೆ ವರ್ಷ ಚೆನ್ನಾಗಿದೆ.
ಮೇಲಿಂದ 2,50,000 ರೂಪಾಯಿ ಹಿಡೀರಿ. 2,50,000 ರೂಪಾಯಿ ಯಾವ್ದಾರು ಸಿಗ್ತೈತೆ. ನಾವೇನು ಗೊಬ್ಬರ ಹಾಕಿಲ್ಲ, ಆಳು ಪಾಳಿಗೆ ಹಚ್ಚಿಲ್ಲ, ಓನ್ಲಿ ನಾವು ಕೆಲಸ ಮಾಡ್ಕೊಳೋದು.
ಹಾಂ ಹಾಂ. ನೀವು ಒಬ್ಬರೇ ಮಾಡ್ಕೊಂಡು ಹೋಗ್ತೀರಿ.
ಇದಕ್ಕೆ ತಕ್ಕಂಗೆ ನಾವು ವ್ಯವಹಾರ ಮಾಡ್ಕೊಂತ ಹೋಗ್ತೀವಿ.
ಹಾಂ, ವರ್ಷಕ್ಕೆ ಒಟ್ಟು ಇಳುವರಿ ಏನು ನಿಮ್ಮದು ಕಡಿಮೆ ಆಗಿಲ್ಲ. ಈ ಬರಗಾಲ, ಬೇಸಿಗೆ, ಈ ಸಲ ನೀರಿನ ಸಮಸ್ಯೆಗಳೆಲ್ಲ ಬಂದರೂ, ವಾತಾವರಣ ಇಷ್ಟು ಟೆಂಪ್ರೇಚರ್ ಹೆಚ್ಚಿಗೆ ಆದರೂ ನಿಮ್ಗೆ ಯಾವುದೇ ರೀತಿ ತೊಂದರೆ ಬಂದಿಲ್ಲ.
ಕಡಿಮೆ ಇಲ್ಲ, ಕಡಿಮೆ ಇಲ್ಲ, ಏನಾಗಿಲ್ಲ. ಏನು ತೊಂದರೆ ಇಲ್ಲ ನೋಡ್ರಿ. ಇದು ಏನರ ತೊಂದರೆ ಹಂಗೆ ಕಾಣ್ತೈತಿ.
ಹಾಂ, ಹೌದೌದು. ಗಿಡ ಗಿಡ ಮಲ್ಲ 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 ಅಂತ ಬಿಟ್ರೆ ಎಲ್ಲೂ ಒಂದು ಗಿಡ ಡ್ಯಾಮೇಜ್ ಕಾಣ್ತಿಲ್ಲ.
ಹಾಂ, ಕಾಯಿ ನೋಡ್ರಿ ಹೆಂಗೆ ಕಾಣ್ತಾವೆ ಕಾಯಿ. ಮತ್ತು ಈ ವರ್ಷ ಕೊಟ್ಟಿಲ್ಲ ಗ್ರನೆಲ್ಲ, ಕೊಟ್ಟಿಲ್ಲ.
ಗಿಡಗಳು ಫುಲ್ಲು ಕಾಯಿ, ಭಾರಿ ಚೆನ್ನಾಗಿ ಕಾಯಿ ಕಟ್ಟಿದೆ. ಹ್ಞೂ
ಹೋದ ವರ್ಷ ಮಳೆಗಾಲದಾಗ ಇವಕ್ಕೆ.
ಹಾಂ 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 ಅಂದರೆ ನೀರು ಕಡಿಮೆ ಇತ್ತು ಅನ್ನೋದು.
ಈಗ ಲಿಕ್ವಿಡ್ ಈಗಷ್ಟೇ ಕೊಟ್ಟಿದ್ದೇವೆ.
ಹಾಂ, ಈಗ ಲಿಕ್ವಿಡ್ ಹಾಕ್ಸ್ಬೇಕಷ್ಟೇ.
ಹಾಂ, ಹಾಕ್ಯಾವ್ರಿ. ಲಿಕ್ವಿಡ್ ಹಾಕ್ಯಾವ ಈಗ.
ಹಾಕಿದ್ರೆ ಈಗ? ಓಕೆ.
ಗ್ರ್ಯಾನ್ಯುವಲ್ ಹಾಕಿಲ್ಲ.
ಹಾಂ ಹಾಂ ಹಾಂ
ಗ್ರ್ಯಾನ್ಯುವಲ್ ಅಂದ್ರೆ DAP ಗೊಬ್ಬರ ಆಗಲಿ, ಪೊಟ್ಯಾಸ್ ಆಗಲಿ, ಭೂಮಿ ಪವರ್ ಆಗಲಿ, ರೂಟ್ ಗಾರ್ಡ್ ಆಗಲಿ ಈ ವರ್ಷ ಮಳೆಗಾಲ ಹಾಕಿಲ್ಲ.
ಅದೇ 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 ನಮ್ಮ ಪೊಟ್ಯಾಶ್, ಹಾಂ, ಇವನ್ನೆಲ್ಲ ಇನ್ನೂ ಕೊಟ್ಟಿಲ್ಲ. ಹಾಂ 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 ಹಾಂ
ಈಗ ಈ ವರ್ಷ ಹಾಕೋಣ, ಒಂದು ವರ್ಷ ಬಿಟ್ಬಿಟ್ಟಿವಿ, ಯಾವ ಅಷ್ಟಕ್ಕೂ ಖರ್ಚು ಮಾಡೋಕ್ಕಾಗಬೇಕಲ್ಲ ನಮಗೆ.
ಓಕೆ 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 ಹಾಂ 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 ಸುಮಾರು ಈಗ ತಾವು ಹೇಳಿದಂಥ ವಿಷಯಗಳು ಸತ್ಯಕ್ಕೆ ಹತ್ತಿರ ಇದ್ದಾವೆ ಅಂತ ಅಂದ್ಕೊಂಡಾನೆ.
ಹ್ಞೂ.
ನಿಮ್ಮದು ಯಾರಿಗಾರು ಅನುಮಾನ ಇದ್ದರೆ ನಿಮಗೆ ಡೈರೆಕ್ಟಾಗಿ ಸಂಪರ್ಕ ಮಾಡಿರಿ ಅಂತ ಹೇಳ್ತಾ ನಿಮ್ಮ ನಂಬರ್ನ ಒಂದಿಟ್ಟು ಹೇಳ್ಬಿಡ್ರಿ.
ನಮ್ಮ ನಂಬರು 77 60 49 06 72.
77 60 49 06 72. Revana ಸಿದ್ದಯ್ಯನವರು.
Revana Siddaiah, Agasanahalli.
ಹ್ಞೂ, Okay, thank you sir. ನಮಸ್ಕಾರ ರೀ, ನಮಸ್ಕಾರ.
Thank you, ನಮಸ್ಕಾರ ಸರ್.